ಕರ್ನಾಟಕ ರಾಜ್ಯದ ಎಲ್ಲ ಆತ್ಮೀಯ ಶಿಕ್ಷಕರೇ, ಎಲ್ಲರಿಗೂ ನಮಸ್ತೆ. ಸೊ ನಿನ್ನೆ ಮೊನ್ನೆ ದಿನ ಸ್ಯಾಟರ್ಡೆ ಒಂದು ಆಯುಕ್ತರ ಕಚೇರಿಯಿಂದ ಒಂದು ಆದೇಶ ಬಂದಿತ್ತು. ಸೊ ಬಹಳಷ್ಟು ಅಭ್ಯರ್ಥಿಗಳಿಗೆ ಮತ್ತೆ ನಮಗೂ ಸಹ ಗೊಂದಲ ಉಂಟಾಗಿತ್ತು. ಯಾಕಂತ ಕೇಳಿದ್ರೆ ಸ್ಪಷ್ಟವಾಗಿ ಅದರಲ್ಲಿ ಇರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ಈ ಸುಪ್ರೀಂ ಕೋರ್ಟ್ ಅಲ್ಲಿ ಏನು ಕೇಸ್ ಇದೆ 451 ಶಿಕ್ಷಕರದ್ದು, ಅದು ಕ್ಲಿಯರ್ ಆಯ್ತು ಅಂತೇಳಿ ನಾವು ಅನ್ಕೊಂಡಿದೀವಿ. ಬಟ್ ಆ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಅದು ಏನಪ್ಪಾ ಅಂದ್ರೆ ಕ್ಲಿಯರ್ ಅದು ವಿಚಾರ ಅಲ್ಲ ಅಂತೇಳಿ ನಿಮ್ಮ ಮುಂದೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸೊ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಅನ್ನ ವಾಚ್ ಮಾಡಿ. ಸೊ ಎಲ್ಲ ಮಾಹಿತಿಗಳನ್ನ ಇವತ್ತು ಒಂದಿಷ್ಟು ಮಾಹಿತಿಗಳಿದೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು, ಅವುಗಳನ್ನ ಹೇಳ್ತೀನಿ. ಓಕೆ, ಸೊ ಎಲ್ಲ ತರಗತಿಗಳು ಇವತ್ತಿನಿಂದ ಆರಂಭ ಆಗ್ತಾ ಇದಾವೆ. ಸೊ ನೀವು ಯಾರು ಇಂಟ್ರೆಸ್ಟ್ ಇದ್ದವರು ಕ್ಲಾಸ್ಗೆ ಜಾಯಿನ್ ಆಗ್ಬೋದು. TET, PSTR, GPT, HSTR, PM method, ಆಮೇಲೆ CBZ method, ಆಮೇಲೆ BPEd. ವಿಶೇಷವಾಗಿ ಬಹಳಷ್ಟು ಅಭ್ಯರ್ಥಿಗಳು ತುಂಬಾ ದಿನಗಳಿಂದ BPEd, CPEd class ಅನ್ನು ಮಾಡ್ರಿ ಅಂತ ಹೇಳಿ ಕಾಯ್ತಾ ಇದ್ರಿ. ಸೊ ಇವತ್ತಿನ ಒಂದು ತರಗತಿ ಒಳಗೆ ನಾವು ಅನಾಟಮಿಗೆ ಸಂಬಂಧಪಟ್ಟಂತೆ ತರಗತಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ಆ ವಿಚಾರ ಬೇರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಸ್ಪಷ್ಟವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ಏನು ಕಮಿಷನರ್ ಆಫೀಸ್ ಇಂದ ಏನು ಲೆಟರ್ ಬಂದಿದೆ, ಅದು ಸುಪ್ರೀಂ ಕೋರ್ಟ್ನ ವಿಚಾರಕ್ಕೆ ಏನಿದೆ ಅಲ್ಲ ಪ್ರಕರಣ, ಆ ವಿಚಾರಕ್ಕೆ ಸಂಬಂಧಪಟ್ಟಿದ್ದಲ್ಲ. ಈ ಮುಂಚೆ ಯಾರು ಅಂದ್ರೆ ಈ ಪೊಲೀಸ್ ವೆರಿಫಿಕೇಶನ್ ಅಥವಾ ಸಿಂಧುತ್ವ ವೆರಿಫಿಕೇಶನ್ ಯಾರು ಅಂದ್ರೆ ಬೇಗ ಕೊಟ್ಟಿರ್ಕಿಲ್ಲ. ಅಂದ್ರೆ ಈಗ ಆದೇಶ ಪತ್ರವನ್ನು ಕೊಡೋಕ್ಕಿಂತ ಮುಂಚೆ ಅವರು ಸ್ವಲ್ಪ ತಡವಾಗಿ ಯಾರು ಕೊಟ್ಟಿದಾರಲ್ಲ, ಅವ್ರದ್ದು ಏನಪ್ಪಾ ಅಂದ್ರೆ ಪೆಂಡಿಂಗ್ ಇತ್ತು. ಸೊ ಅವ್ರದ್ದು ಏನಪ್ಪಾ ಅಂದ್ರೆ ಇಲಾಖೆ ಅವ್ರದ್ದು ಕ್ಲಿಯರ್ ಮಾಡಿಬಿಡ್ರಿ, ನಿಯಮದ ಪ್ರಕಾರ ಅವ್ರದ್ದು ಕ್ಲಿಯರ್ ಮಾಡ್ಬಿಡ್ರಿ ಅಂತ ಹೇಳಿದಾರೆ. ಸೊ ಅದೊಂದು ಮಾಹಿತಿ ಏನಪ್ಪಾ ಅಂದ್ರೆ ಕ್ಲಿಯರ್ ಆಗಿದೆ. ಅಂದ್ರೆ ಇನ್ನು ಸುಪ್ರೀಂ ಕೋರ್ಟ್ ಒಂದು ಪ್ರಕರಣ ಅಲ್ಲೇ ಏನಪ್ಪಾ ಅಂದ್ರೆ ಅದು ಉಳಿದಿದೆ. ಮತ್ತೆ ಈಗ 2ನೇ ತಾರೀಕು ಮತ್ತೆ ಸುಪ್ರೀಂ ಕೋರ್ಟ್ ದಲ್ಲಿ ಕೇಸ್ ನಡೀತಾ ಇದೆ. ಓಕೆ, ನಿಮ್ಮ ಎಲ್ಲಾ ಒಂದು ಪ್ರಶ್ನೆಗಳಿಗೆ ನಾನು ಆಮೇಲೆ ಆನ್ಸರ್ ಮಾಡ್ತೀನಿ. ಸ್ನೇಹಿತರೆ, ಬಹಳಷ್ಟು ಅಭ್ಯರ್ಥಿಗಳಿಗೆ ಒಂದು ಗೊಂದಲ ಇರಬಹುದು, ಸರ್ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಕರಣ ಇರೋದ್ರಿಂದ ಕಾಲ್ಫರ್ಮ್ ಆಗುತ್ತೆ ಇಲ್ಲೋ ಅಂತೇಳಿ. ಸ್ನೇಹಿತರೆ, ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೀನಿ. ಸುಪ್ರೀಂ ಕೋರ್ಟಿನ ಒಂದು ಕ್ಲಿಯರ್ ಒಂದು ಕೇಸ್ ಮುಗಿಯುವವರೆಗೆ ಕಾಲ್ಫರ್ಮ್ ಆಗೋದೇ ಇಲ್ಲ. ಯಾಕಂದ್ರೆ ಅದೊಂದು ಗಂಭೀರವಾಗಿರ್ತಕ್ಕಂಥ ಪ್ರಕರಣ. ಬಹಳಷ್ಟು ಈಗ 2 ವರ್ಷ 3 ವರ್ಷ ಆಯ್ತು ಅದು ಪ್ರಕರಣ ನಡಿಲಿಕ್ಕತ್ತಿ. ಅದಕ್ಕೆ ಒಂದು ಸರ್ಕಾರ ಒಂದು ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ತಾ ಇಲ್ಲ, ಸ್ಪಷ್ಟವಾಗಿ ಯಾವ್ದು ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ತಾ ಇಲ್ಲ. ಮತ್ತೆ ಮಿನಿಸ್ಟ್ರು ಏನಪ್ಪಾ ಅಂದ್ರೆ ಅದಕ್ಕ ಯಾವ್ದೇ ರೀತಿ ಮಾತನಾಡ್ತಾ ಇಲ್ಲ. ಸಿಎಂ ಅವ್ರ ಗಮನಕ್ಕೂ ಏನಪ್ಪಾ ಅಂದ್ರೆ ತಂದಿಲ್ಲ. ಅದನ್ನ ತಂದ್ರೆ ಅದು ಬೇಗ ಮುಗಿಬಹುದು. ಅದು ಮುಗಿದಾದ್ಮೇಲೆ ಏನಪ್ಪಾ ಅಂದ್ರೆ ಎಲ್ಲಾ ನೇಮಕಾತಿಗಳು ಆರಂಭ ಆಗ್ತಾವ. ಇಲ್ಲಾಂದ್ರೆ ಯಾವ ನೇಮಕಾತಿಗಳು ಆರಂಭ ಆಗೋದಿಲ್ಲ. ಯಾಕಂದ್ರೆ ನಮ್ ಮೇ ಬಿ ಯಾಕಂದ್ರ ಅಲ್ಲಿ ಇನ್ಕಮ್ ಒಂದು ಇಶ್ಯೂ ಬಂದಿದೆ. ಅದನ್ನ ಕ್ಲಿಯರ್ ಮಾಡಿನೇ ಏನಪ್ಪಾ ಅಂದ್ರೆ ಮುಂದಿನ ನೇಮಕಾತಿ ಮಾಡ್ಬೇಕು ಅಂತೇಳಿ ಒಂದು ಒತ್ತಾಯ ಇದೆ. ಮತ್ತೆ ಆಲ್ರೆಡಿ ಏನಪ್ಪಾ ಅಂದ್ರೆ 451 ಜನ ಶಿಕ್ಷಕರು ಅವ್ರ ಕೋರ್ಟ್ ಮೆಟ್ಟಿಲ್ನ ಏರಿದ್ದಾರೆ. ಸೊ ಅದು ಕ್ಲಿಯರ್ ಆಗೋ ತನಕ ಇದು ಮೇ ಬಿ ಕ್ಲಾಸು ಅಂದ್ರೆ ನೇಮಕಾತಿಗಳು ಆರಂಭ ಆಗ್ಲಿಕ್ಕಿಲ್ಲ ಅಂತೇಳಿ ನಾವು ಅನ್ಕೊಂಡಿದೀವಿ. ಇನ್ನ ಸ್ನೇಹಿತರೆ, ಸುಮಾರು ಜನ ಅಭ್ಯರ್ಥಿಗಳು TET ಕಾಲ್ಫರ್ಮ್ ಆಗತ್ತೆ ಇಲ್ಲೋ ಅಂತ ಒಂದು ಡೌಟ್ ಅಲ್ಲಿ ಇದ್ರಿ. ಅದಕ್ಕೆ ಈಗ TET ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಸೊ 2 ತಿಂಗಳಲ್ಲಿ TET ನೋಟಿಫಿಕೇಶನ್ ಆಗುತ್ತೆ. ಈಗ ಆಲ್ರೆಡಿ ಇನ್ನ ಇದೇ ಒಂದು ತಿಂಗಳ 6ನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಂತೆ CSSL ದವರು ಏನಪ್ಪಾ ಅಂದ್ರೆ ಮೇಡಮ್ ಅವ್ರ ಜೊತೆ ಮೇಡಮ್ ಅವರು CSSL ದವ್ರನ್ನ ಮೀಟಿಂಗ್ ಕರೆದಿದ್ದಾರೆ. ಸೊ ಅಲ್ಲಿ TET ಬಗ್ಗೆ ಆಫ್ಲೈನ್ ಆನ್ಲೈನ್ ಅಂತೂ 99% ಮಾಡ್ತಾರ. ಸೊ ಒಂದು 1% ಏನಪ್ಪಾ ಅಂದ್ರೆ ನಾವು ಬಹಳಷ್ಟು ಒತ್ತಾಯ ಮಾಡಿದೀವಿ ಆಫ್ಲೈನ್ ಮಾಡ್ರಿ ಅಂತೇಳಿ. ಬಹುತೇಕ ಮಾಡೋದಿಲ್ಲ, ಆದ್ರೂ ಏನಪ್ಪಾ ಅಂದ್ರೆ ಹೇಳಕ್ಕಾಗಲ್ಲ. ಇದೊಂದ್ ಬಾರಿ ಬೇಗ ನಾವು ಮಾಡ್ಬೋದು ಅಂತ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಚರ್ಚೆಗಳಾದ್ರೆ ಸೊ ಮಾಡ್ಬೋದು. ಓಕೆನಾ? ಸೊ TET ಗೆ ಯಾರು ಪ್ರಿಪರೇಷನ್ ಮಾಡ್ಕೋತಾ ಇದ್ರಿ, ದಯವಿಟ್ಟು TET ಗೆ ಪ್ರಿಪರೇಷನ್ ಮಾಡ್ಕೊಳ್ಳಿ. TET ಆದ್ಮೇಲೆ CET ಕಾಲ್ಫರ್ಮ್ ಆಗುದು, ಇದು ಇಲಾಖೆಯಿಂದ ಬಂದಿರತಕ್ಕಂತ ಮಾಹಿತಿ, ನಾವೇನ್ ಹೇಳ್ತಾ ಇಲ್ಲ. ಓಕೆನಾ? ಇನ್ನ ನೆಕ್ಸ್ಟ್ ಇದು ಈ ಮೀಸಲಾತಿ, ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಇಲ್ಲಿ ಒಂದಿಷ್ಟು ಏನಪ್ಪಾ ಅಂದ್ರೆ ಗೊಂದಲಗಳು ಸೃಷ್ಟಿ ಆಗಿದೆ. ಬಟ್ ಈ ಗೊಂದಲಗಳು ತಾತ್ಕಾಲಿಕ ಅಂತೇಳಿ ನಾನು ಅನ್ಕೋತೀನಿ, ಬೇಗ ಮುಗಿಯುತ್ತೆ ಗೊಂದಲಗಳು. ಅದು ನೆಕ್ಸ್ಟ್ ಒಂದು 1 or 2 week.
DPR ಗೆ ಸೆಕ್ಷನ್ಗೆ ಹೋಗಿ, ಅಂದ್ರೆ ಅಬ್ಜೆಕ್ಷನ್ ಕರೆದಿದ್ದಾರೆ 7ನೇ ತಾರೀಕು, 7ನೇ ತಾರೀಕು, ಇದೇ ತಿಂಗಳ 7ನೇ ತಾರೀಕುವರೆಗೆ ಅಬ್ಜೆಕ್ಷನ್ ಇದೆ. ಆ ಅಬ್ಜೆಕ್ಷನ್ ನ ಫೈಲ್ ಮಾಡಿ ಅದಾದ ನಂತರ ಪ್ರೊಸೆಸ್ ಮುಗಿದ ಮೇಲೆ DPR ಗೆ ಆಲ್ರೆಡಿ ಸೂಚನೆ ಹೋಗಿದೆ. ಅಬ್ಜೆಕ್ಷನ್ ಪ್ರೊಸೆಸ್ ಮುಗಿದ ಮೇಲೆ ಏನಪ್ಪಾ ಅಂತಂದ್ರೆ ಈ ಒಂದು ಕನ್ಫರ್ಮ್ ಇದು ಒಂದು ಮೀಸಲಾತಿದ್ದು ಕ್ಲಿಯರ್ ಆಗತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಎಲ್ಲ ಪ್ರೊಸೆಸ್ ಸ್ಟಾರ್ಟ್ ಆಗತ್ತೆ. ಶಿಕ್ಷಣ ಇಲಾಖೆದು ಒಂದ್ ಚೂರು ಏನಪ್ಪಾ ಅಂದ್ರೆ ನೇಮಕಾತಿಗಳು ಡಿಲೇ ಆಗತ್ತೆ. ಇನ್ನು ಉಳ್ಕದಂತವು ಎಲ್ಲವೂ ಏನಪ್ಪಾ ಅಂದ್ರೆ ಬೇಗ ಫಾಸ್ಟ್ ಆಗಿ ಆಗತ್ತೆ ಅಂತ ಹೇಳ್ತೀನಿ. ಇನ್ನ ಹೌದು, ಅಲೆಮಾರಿ ಜನಾಂಗದವರು ಹೋರಾಟ ಮಾಡ್ತಾ ಇದ್ದಾರೆ, ಪಾಪ ಅವ್ರಿಗೂ ನ್ಯಾಯ ಸಿಗ್ಬೇಕು, ಏನ್ ಮಾಡಕ್ಕಾಗಲ್ಲ, ನೋಡೋಣ. ಸರ್ಕಾರ ಅವ್ರಿಗೂ ಒಂದು ಜಸ್ಟಿಸ್ ನ ಒದಗಿಸಬಹುದು ಅಂತೇಳಿ ನಾವೆಲ್ಲ ಭರವಸೆಯಲ್ಲಿ ಇದೀವಿ. ಇನ್ನ ನೇಮಕಾತಿಗಳು ಯಾವ್ಯಾವ ಆರಂಭ ಆಗ್ತಾವ ಸರ್? TET ಇದು ಸಾರಿ PSTR, GPTನೋ, HSTR ಅಂತ ಕೇಳಿದ್ರೆ, ಸ್ನೇಹಿತರೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನ್ ಫೈಲ್ ಈಗ ಅಪ್ರೂವಲ್ ಸಿಕ್ಕಿದೆ, ಅದರಲ್ಲಿ ಏನಪ್ಪಾ ಅಂದ್ರೆ ಯಾವ್ದು ಫಸ್ಟ್ ಆಕತಿ ಯಾವ್ದು ಸೆಕೆಂಡ್ ಆಕತಿ ಅನ್ನೋದು ಹೇಳಕ್ ಬರಲ್ಲ. ಇಲಾಖೆ ಇನ್ನೂ ಡಿಸಿಷನ್ ಮಾಡ್ಬೇಕದನ್ನ, ಅದ್ರ ಬಗ್ಗೆ ಇನ್ನೂ ಯಾವ್ದೇ ರೀತಿ ಚರ್ಚೆಗಳಾಗಿಲ್ಲ. ಅಪ್ರೂವಲ್ ಆಗಿದೆ, ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ, ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಇನ್ನೂ ಅಧಿಕೃತವಾಗಿ ಯಾವುದೇ ಡಿಸ್ಕಷನ್ ಆಗಿಲ್ಲ. ಸೊ ಒಳ ಮೀಸಲಾತಿ ಮುಗಿದ ತಕ್ಷಣ ಅದು ಏನಾಗ್ಬೋದು, ಡಿಸ್ಕಷನ್ ಹಂತಕ್ಕೆ ಬರುತ್ತೆ. ಇನ್ನ ಎಷ್ಟು ಮಂತ್ ಆಗ್ಬೋದಾ? ಎಷ್ಟು ಮಂತ್ ಆಗ್ಬೋದು ಅಂದ್ರೆ ಹೆಚ್ಚು ಕಡಿಮೆ ಇನ್ನೊಂದು 3-4 ತಿಂಗಳು. ಮೊನ್ನೆ ಹೇಳಿದೀನಿ ನಾನು ನಿಮ್ಗೆ, ಮೇಡಮ್ ಅವ್ರು ಹೇಳಿದ ಪ್ರಕಾರನ ಹೇಳಿದ್ದೀನಿ. TET process ಮುಗಿಬೇಕು. TETನೂ ಒಂದು 2 ತಿಂಗಳಲ್ಲಿ ನೋಟಿಫಿಕೇಶನ್ ಹಾಕಿ, ಒಂದ್ ತಿಂಗಳಲ್ಲಿ ಎಕ್ಸಾಮ್ ನಡೆಸಿ, ಒಂದ್ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ರಿಸಲ್ಟ್ ಅನ್ನ ಕೊಡ್ತಾರೆ ಅವ್ರು. ಸೊ ಅದಾದ್ಮೇಲೆ ಪ್ರೊಸೆಸ್ ಎಲ್ಲ ಪ್ರೊಸೆಸ್ ಸ್ಟಾರ್ಟ್ ಆಗೋದು. TETನೂ ಕಾಲ ಆಗ್ಬೇಕ್ರಿ. ಒಬ್ಬೊಬ್ರು ಏನಂದ್ರೆ TET ಕಾಲ ಆಗಿದೆ, ಎಷ್ಟು ವರ್ಷ ಓದುದು ನಾವು, TET ಬೇಡ ಅಂತ ಹೇಳಿ ಇರ್ತಾರೆ. ಸೊ ಬೇಡ ಅನ್ನಕ್ ಬರಲ್ಲ, ನಾವು ಬೇಡ ಅನ್ನಕ್ ಬರಲ್ಲ, ನೀವು ಬೇಡ ಅನ್ನಕ್, ನಮ್ದು ಆಗಿದೆ, ನಾವು ಬೇಡ ಅನ್ನಕ್ ಬರಲ್ಲ. ಅದು ಒಂದು ಪ್ರೊಸೆಸ್ ಇಲಾಖೆ ನಡೆಸ್ತಕ್ಕಂಥದ್ದು. ಅದು ವರ್ಷ ವರ್ಷ ಆಗ್ಬೇಕು, ಒಂದ್ ವರ್ಷದಲ್ಲಿ 2 ಬಾರಿ ಆಗ್ಬೇಕು. ಬಟ್ ಅದನ್ನ ಏನಪ್ಪಾ ಅಂದ್ರೆ ಇವರು ನೆಗ್ಲೆಕ್ಟ್ ಮಾಡಿದ್ದಾರೆ ಅಷ್ಟೇ. ಅದನ್ ಬಿಟ್ರೆ ಸೊ ಇಲಾಖೆನ ನಾವು ಎಚ್ಚರಿಸಿದೀವಿ TET ಮಾಡ್ಬೇಕಂತೇಳಿ. ಅದು ಸಂಬಂಧಪಟ್ಟಂತೆ TET confirm ಆಗತ್ತೆ. ಇನ್ನ ಕ್ರೈಸು C&R ಬರುತ್ತೆ ರೀ, C&R ಬರುತ್ತೆ. ನಾವು ಮೇಡಮ್ ಅವ್ರ ಜೊತೆ ಮತ್ತೆ ಮಾತಾಡ್ತೀವಿ ಇದ್ರ ಬಗ್ಗೆ, ಯಾಕಂದ್ರೆ ಲಾಸ್ಟ್ ಟೈಮ್ ಮಾತಾಡಿದೀವಿ. C&R ತಕ್ಷಣ ಏನಪ್ಪಾ ಅಂದ್ರೆ ನಾವು ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ C&R ಬರುತ್ತೆ. Social science English medium classes ನೋಡ್ರಿ, ನಮ್ಮಲ್ಲಿ TET, PSTR, GPT, HSTR, BPEd, CPEd, ಆಮೇಲೆ CBZ science ಸಂಬಂಧಪಟ್ಟಂತೆ PM method ಮತ್ತೆ CBZ method, ಇಷ್ಟು ಮಾತ್ರ ತರಗತಿ ಆರಂಭ ಆಗ್ತಿದೆ. ಮುಂದೆ ಅಪ್ಕಮಿಂಗ್ ನಾವೆಲ್ಲ ತರಗತಿಗಳನ್ನ ಆರಂಭ ಮಾಡ್ತೀವಿ. ಕ್ರೈಸ್ ಅಲ್ಲಿ ನಿಮ್ಗೆ ಯಾರು ಓದ್ಲಿಕ್ಕೆ ಇಷ್ಟಪಡ್ತೀರಿ, ಸೊ ಕ್ರೈಸ್ ಅಲ್ಲಿ ಒಳ್ಳೆ ಅವಕಾಶ ಇದೆ ನೋಡಿ. ಸೊ ಅದು ಕ್ರೈಸ್ ಅಲ್ಲಿ ಈಗ KPSC ಹೋಗಿದೆ, ಅದು ಆದ ನಂತರ ಮತ್ತೆ ವಾಪಸ್ ಹೋಗಿದೆ. KE ಕೊಡ್ಬೇಕಂತೇಳಿ ಅಲ್ಲಿ ಒಂದು ಮನವಿಯನ್ನ ಕೊಡ್ಬೇಕಂತೇಳಿ ಅನ್ಕೊಂಡಿದೀವಿ. KE department ಕೊಟ್ರೆ ತುಂಬಾ ಒಳ್ಳೇದು, ಎಲ್ಲರಿಗೂ ಏನಪ್ಪಾ ಅಂದ್ರೆ ನ್ಯಾಯವನ್ನು ಸಿಗತ್ತೆ. ಈಗ KPSC ಅಲ್ಲಿ ಹೋದ್ರೆ ಸೊ ತುಂಬಾ ಡಿಲೇ ಆಗುವಂತದ್ದು ನಿಮ್ಗೆ ಗೊತ್ತಿದೆ, ಅಲ್ಲಿ ಏನೇನ್ ನಡೀತಿದೆ ಅನ್ನೋದು.
ಹಾ, ಪ್ರಮೋಷನ್ ಕೊಡ್ತಾ ಇದಾರೆ, ಬಟ್ ಪ್ರಮೋಷನ್ ಸ್ವಲ್ಪ ತೊಂದರೆ ಆಗಿದೆ. ಪ್ರಮೋಷನ್ ಕಾನೂನಿಂದ ಏನಪ್ಪಾ ಅಂದ್ರೆ ತೊಂದರೆ ಆಗಿದೆ, ಅದು ಡಿಲೇ ಆಗುತ್ತೆ. ಮೇ ಬಿ ಅದು ಪ್ರಮೋಷನ್ ಆಗ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಹೋರಾಟಗಳಿದೆ. ಆಮೇಲೆ ಇಲಾಖೆನೂ ಸಾಕಷ್ಟು ಬಾರಿ ಅದಕ್ಕೆ ಮೀಟಿಂಗ್ ಗಳ ಮಾಡಿದೆ. ಬಟ್ ಅಲ್ಲಿ ಕಾನೂನು ರೀತಿಯಾಗಿರ್ತಕ್ಕಂಥ ತೊಡಗುಗಳು ಬಂದಿದೆ. ಯಾಕಂದ್ರೆ 1 to 5th PSTR ಗೆ ಕಂಪಲ್ಸರಿ TET ಆಗಿರ್ಬೇಕು, ಡಿಗ್ರಿ ಆಗಿರ್ಬೇಕು ಅಂತೇಳಿ ಒಂದು ನಿಯಮ ಇದೆ. ಹಂಗಾಗಿ ಅದು ಸ್ವಲ್ಪ ಸಮಸ್ಯೆ ಉಂಟಾಗಿದೆ. ಅದೇನ್ ಮಾಡುತ್ತೆ ನೋಡೋಣ. ಸರ್ಕಾರ ಮನಸ್ಸು ಮಾಡ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕ ಓಕೆ ಮಾಡ್ಬೇಕಾಗಿತ್ತು. ಹೌದು, ವೆಂಕಟೇಶ್ ಅವರು TET ಆಗ್ಬೇಕಾಗಿತ್ತು ಇಷ್ಟು. ಹೌದು, ಅದೇ ಇಲಾಖೆಗೆ ನಾವು ಜನವರಿಯಿಂದ ಕೊಡ್ತಾ ಇದ್ದೀವಿ. ಇವಾಗ ಏನಪ್ಪಾ ಅಂದ್ರೆ ಅದನ್ನ ಕೈಗೆತ್ಕೊಂಡಿದೆ. PSTR ದವ್ರಿಗೆ B.Ed ದವರು ಬರಿಬಹುದಾ? ಇನ್ನು ಏನ್ ಯಾವ್ದೇ ರೀತಿ ನಿಯಮಗಳು ಬಂದಿಲ್ಲ ಸರ್. ಓಕೆ, ಸೊ ಏನಾದ್ರು ಕ್ವಶನ್ಸ್ ಇದ್ರೆ ಕೇಳಿ. ಸೊ ನಿಮ್ಗೆ ಅದು ಸುಪ್ರೀಂ ಕೋರ್ಟ್ ಒಂದು ಪ್ರಕರಣ ಏನಿತ್ತಲ್ಲ, ಅದು ಹಂಗೆ ಕಂಟಿನ್ಯೂಸ್ ಆಗಿದೆ. ಇನ್ನು ಉಳಿದಂತವ್ರು ಯಾರು ಬಾಕಿ ಇರ್ತಕ್ಕಂತ ಸಿಂಧುತ್ವ ವೆರಿಫಿಕೇಶನ್, ಪೊಲೀಸ್ ವೆರಿಫಿಕೇಶನ್ ಬೇರೆ ಬೇರೆ ಕಾರಣಕ್ಕಾಗಿ ಏನ್ ಸ್ಟಾಪ್ ಆಗಿದ್ದು ಅವುಗಳಿಗೆಲ್ಲ ಏನಪ್ಪಾ ಅಂದ್ರೆ ಆರ್ಡರ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕನ್ಫರ್ಮ್ ಆಗತ್ತಾರೆ. ಒಳ ಮೀಸಲಾತಿ ಮುಗಿದ ತಕ್ಷಣ ಪೊಲೀಸ್ ಡಿಪಾರ್ಟ್ಮೆಂಟ್ 4000 ಹುದ್ದೆಗಳು, 4000 ಹುದ್ದೆಗಳು ಪೊಲೀಸು ಕನ್ಫರ್ಮ್ ಆಗತ್ತೆ. Sir, D.Ed psychology PDF ಹಾಕಿ. ಸೊ ನಮ್ಮ ಆ್ಯಪ್ ಅಲ್ಲಿ ಇದೆ ನೋಡಿ. ನಿಮ್ಗೆ ಯಾವ್ಯಾವ್ದು ಕ್ವಶನ್ ಇವು PDF notes ಬೇಕಾಗಿದ್ದು ಅಂದ್ರೆ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೊಡೆದ್ರೆ ಸೊ ಅಲ್ಲಿ ನಿಮಗೆ ಬಹಳಷ್ಟು ವೆರೈಟಿ ವೆರೈಟಿ ಅಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ನೋಟ್ಸ್ ಅನ್ನ ಹಾಕಿದ್ವಿ ನಾವು. ಎನ್ವೈರನ್ಮೆಂಟ್ ಸೈನ್ಸ್, ಮ್ಯಾಥಮೆಟಿಕ್ಸ್, ಆಮೇಲೆ ಸೈಕಾಲಜಿ, ಕನ್ನಡ ಎಲ್ಲ ಹಾಕಿದೀವಿ. ಅವುಗಳನ್ನ ಬಳಕೆ ಮಾಡ್ಕೊಳ್ರಿ. ಆ್ಯಪ್ ಅಲ್ಲಿ ಇದೆ. ಆ್ಯಪ್ ಅಲ್ಲಿ ಹೋಗಿ ನೀವು ನೋಡಿದ್ರೆ ಸೊ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಪೇಡು ಮತ್ತೆ ಪ್ರೀ ಕ್ಲಾಸು ಎರಡು ಕ್ಲಾಸು ನಿಮ್ಗೆ ಸಿಗುತ್ತೆ. ಕ್ರೈಸ್ ನೋಟಿಫಿಕೇಶನ್ ಅದೇ ಹೇಳಿನಲ್ಲ ಸರ್, ಕ್ರೈಸ್ ಅಲ್ಲಿ ಯಾರು ನೀವು ಶಿಕ್ಷಕರಾಗ್ಲಿಕ್ಕೆ ಹೊರಟಿದ್ರಿ, ಸೊ ತುಂಬಾ ಒಂದು ಒಳ್ಳೆ ಅವಕಾಶ ಇದೆ, ನೋಟಿಫಿಕೇಶನ್ ಆಗತ್ತೆ. ಈಗ ಒಳ ಮೀಸಲಾತಿ ಮುಗಿದು DPR ಇಂದ ಬಂದು ಸರ್ಕಾರದಲ್ಲಿ ಇನ್ನೊಂದು ಬಾರಿ ಆದೇಶ ರಾಜ್ಯ ಪತ್ರದಲ್ಲಿ ಬರಬೇಕು ಒಳ ಮೀಸಲಾತಿದು. ಅದಾದ್ಮೇಲೆ ನೋಟಿಫಿಕೇಶನ್ ಎಲ್ಲ ನೋಟಿಫಿಕೇಶನ್ ಸ್ಟಾರ್ಟ್ ಆಗತ್ತೆ. ಓಕೆ, ನಿಮ್ಮ ಮಾತು ಕೇಳ್ತಿದ್ರೆ ಧೈರ್ಯ ಬರುತ್ತೆ. Thank you, thank you sir. ಇವಾಗ TET ಆದ್ರೆ CET ಗೆ ಡಿಲೇ ಆಗತ್ತಾ ಸರ್? TET ಆದ್ರೆ CET first ಹೇಳಿದೀನಿ ನಾನು ನಿಮ್ಗೆ, TET ಆಗೋಕ್ಕಿಂತ ಮುಂಚಿನ ಇನ್ನೂ ನೇಮಕಾತಿಗಳು ಡಿಲೇ ಆಗ್ತಾವ ಅಂತೇಳಿ. ಅದು ಬೇರೆ ಬೇರೆ ಕಾರಣಕ್ಕಾಗಿ, ಅವನ್ನೆಲ್ಲ ಕಾರಣಗಳು ಹೇಳಕ್ ಬರೋದಿಲ್ಲ. ಫಸ್ಟ್ ಹೇಳಿದೀನಿ, ಅದಾದ್ಮೇಲೆ TET ಅನ್ನ ಡಿಸೈಡ್ ಮಾಡಿದಾರೆ ಅವರು.
ಪ್ರೈಸ್ಗೆ ಪ್ರಮೋಷನ್ ಇದು ಕೃಪಾಂಕ ಕೊಟ್ರೆ ಪ್ರಾಬ್ಲಮ್ ಆಗತ್ತಾ? ಪ್ರಾಬ್ಲಮ್ ಇಲ್ಲ ಸರ್. ಅವರು ಏನಪ್ಪಾ ಅಂದ್ರೆ ಕಾಂಪಿಟೇಷನ್ ಮಾಡ್ತಾರ ನಿಮ್ ಜೊತೆ. ಸ್ವಲ್ಪ ಏನಪ್ಪಾ ಅಂದ್ರೆ ಅವ್ರದ್ದು ಅವರು ಬಹಳಷ್ಟು ವರ್ಷಗಳಿಂದ ಅದೇನಂದ್ರೆ ಆ ಕೃಪಾಂಕದಿಂದ ಏನ್ ಪ್ರಾಬ್ಲಮ್ ಆಗೋದಿಲ್ಲ ಬಿಡಿ, ಯಾಕೆ ತಲೆ ಕೆಡಿಸ್ಕೋತೀರಿ? ಕೃಪಾಂಕದಿಂದ ಅವ್ರ ಮೇಲೆ ಬರ್ತಾರೆ, ನೀವು ಓದಿ ಏನಪ್ಪಾ ಅಂದ್ರೆ ನೀವು ತಗೋಬಹುದು ಅಷ್ಟೇ. Sir, HSTR paid class ಮಾಡಿ. ಮಾಡ್ತಾ ಇದ್ದೀವಲ್ಲ, HSTR ಇದೆ, GPSTR ಇದೆ. ಇಲ್ಲಿ ಕೆಳಗಡೆ ನೋಡ್ರಿ, ಇಲ್ಲಿ ಡಿಸ್ಪ್ಲೇ ಇದೆ ನೋಡ್ರಿ, ನಂಬರ್ ಇಲ್ಲಿ ಕೊಟ್ಟಿದೆ ನೋಡ್ರಿ. TET ಗೆ ಕೇವಲ 1299, ಆಮೇಲೆ PSTR ಗೆ 2000, HSTR ಗೆ 2000, GPSTR ಗೆ 2400. ಬಹಳ ಕಡಿಮೆ ಪ್ರೈಸ್ ಅಲ್ಲಿ ನಾವು ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ತರಗತಿಯನ್ನ ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಏನಾದ್ರು ಗುಣಮಟ್ಟದ ತರಗತಿ ನಿಮ್ಗೆ ಅನಿಸ್ಲಿಲ್ಲ ಅಂತಂದ್ರೆ ನೀವು ಅಮೌಂಟ್ ಅನ್ನ ವಾಪಸ್ ತಕೋಬಹುದು. ಆ ರೀತಿ ಏನಪ್ಪಾ ಅಂದ್ರೆ ನಿಮ್ಗೆ ಕಾನ್ಫಿಡೆಂಟ್ ಆಗಿ ಕೊಟ್ಟಿದ್ದೀವಿ. ಎಲ್ಲರೂ ಎಲ್ಲಾ ಒಂದು ಸಬ್ಜೆಕ್ಟ್ ಗೆ ಎರಡೆರಡು ಜನರನ್ನ ನಾವು ಹಾಕೊಂಡಿವಿ. ಈಗ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇನ್ನೊಂದಿಷ್ಟು ಫ್ಯಾಕಲ್ಟಿಗಳಿದ್ದಾರೆ, ಅವ್ರನ್ನ ಏನಪ್ಪಾ ಅಂದ್ರೆ ಸದ್ಯದಲ್ಲಿ ನಾವು ಸೇರಿಸ್ಕೋತೀವಿ. ಮತ್ತೆ ಇನ್ನು ಅಪ್ಕಮಿಂಗ್ ನಾವು ಎಲ್ಲ ಕ್ವಶನ್ ಪೇಪರ್ ಏನಿದೆ ಅದೊಂದು PYQ previous year question paper ನ ಬಿಡಿಸುವಂತ ಒಂದು ಹೊಸ ಬ್ಯಾಚ್ ಅನ್ನ ನಾವು ಲಾಂಚ್ ಮಾಡ್ತೀವಿ ತಕ್ಷಣದಲ್ಲಿ. ಮ್ಯಾರಿಡ್ ವುಮೆನ್ ಕೇಸ್ ಬಗ್ಗೆ ಏನು ಹೇಳಕ್ ಆಗಲ್ರಿ, ಕೋರ್ಟ್ ಅಲ್ಲಿ ಇದೆಯಲ್ಲ, ಸೊ ಕೋರ್ಟ್ ಕೇಸ್ ಯಾವಾಗ ಮುಗಿಯುತ್ತೆ? ಸೊ ಮ್ಯಾರಿಡ್ ವುಮೆನ್ ಕೇಸ್ನವರು ಏನ ಇದಿರಲ್ಲ, ಸೊ ನೀವು ಇಲಾಖೆಗೆ ಮೇಲೆ ಒತ್ತಡ ಹಾಕ್ಬೇಕು. ಈ ನಮ್ಮಲ್ಲಿ ಹೇಳ್ರಿ ಏನಾಗಲ್ಲ, ನೀವು ಬರ್ತನಂದ್ರೆ ಏನ್ ಸ್ವಲ್ಪ ನಾವು ಕರ್ಕೊಂಡು ಹೋಗ್ಬೋದು ಅಷ್ಟೇ. ನಿಮ್ನ ಮಿನಿಸ್ಟರ್ ಮೇಲೆ ಮತ್ತೆ CM ಅವ್ರ ಮೇಲೆ ಮತ್ತೆ ಸೆಕ್ರೆಟರಿ ಮೇಲೆ ಒತ್ತಡ ಹಾಕ್ಬೇಕು. ಈಗ ಆಲ್ರೆಡಿ ಸಾಕಷ್ಟು ಬಾರಿ ಕೇಳಿದೀವಿ, ನಾವಾದ್ರೂ ಕೇಳಿದೀವಿ. ಇಲಾಖೆ ಮೇಲೆ ಒತ್ತಡ ತಂದ್ರೆ ಸೊ ಖಂಡಿತ ಆಗತ್ತೆ. ಅಬಕಾರಿ ಇಲಾಖೆ ಕರೀತಾರೆ, ಅಬಕಾರಿ ಇಲಾಖೆ ಕರೀತಾರೆ. ನಿನ್ನೆ ಮೊನ್ನೆ ಒಂದು ಪೋಸ್ಟ್ ಮಾಡಿ ನೋಡ್ರಿ ಟೆಲಿಗ್ರಾಮ್. ಎಲ್ಲಾ ಮಾಹಿತಿಗಳನ್ನ ಇಲ್ಲೇ ಹೇಳಕ್ಕಾಗಲ್ಲ, ಟೆಲಿಗ್ರಾಮ್ ದಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿಗಳು ಸಿಗ್ತಾವ. ಕೆಳಗೆ ಒಂದು Telegram group ಇದೆ, ಮತ್ತೆ WhatsApp group ಇದೆ. ಸೊ ಅನ್ನೆಸೆಸರಿ ಚಾಟ್ ಮಾಡಬೇಡಿ ದಯವಿಟ್ಟು WhatsApp group ಅಲ್ಲಿ, ಟೆಲಿಗ್ರಾಮ್ ಗ್ರೂಪ್ಗೆ ಸೇರ್ಕೊಳ್ಳಿ. ಸೊ ನಿಮಗೆ ತುಂಬಾ ಅಲ್ಲಿ ಮಾಹಿತಿಗಳು ಸಿಗುತ್ತೆ. ಸರ್, PSTR ಪ್ರತಿ ವಿಷಯದಲ್ಲಿ 50 ಅಂಕ ಇರ್ಬೇಕಾ? ಸೊ ಇದು ಇದೇ ನಿಯಮ, ಬಟ್ ಇದನ್ನ ನಾವು ಚೇಂಜ್ ಮಾಡುವಂತ ಪ್ರಯತ್ನ ಆಲ್ರೆಡಿ ಮಾಡಿದೀವಿ. ಅಕಸ್ಮಾತ್ ಏನಾದ್ರು ಚೇಂಜ್ ಆಗ್ಲಿಲ್ಲ ಅಂದ್ರೆ ಅಬ್ಜೆಕ್ಷನ್ ಕರೀತಾರೆ ನೋಡ್ರಿ, ಅಬ್ಜೆಕ್ಷನ್ ಟೈಮ್ ದಲ್ಲಿ ಮತ್ತೆ ಇದಕ್ಕೆ ಅಬ್ಜೆಕ್ಷನ್ ಹಾಕಿ ಸೊ ಒಟ್ಟಾರೆ 50% PUC ಒಳಗ ಅದನ್ನ ನಾವು ಹಿಡಿತೀವಿ. ಇನ್ನೊಂದು ಮತ್ತೆ ಒಂದು ಏನಪ್ಪಾ ಅಂದ್ರೆ ನಮ್ಮ ಸ್ನೇಹಿತರೆಲ್ಲ ಬಹಳಷ್ಟು ಫೋರ್ಸೇಬಲ್ ಮಾಡ್ತಾ ಇದ್ದಾರೆ. ಈಗ D.Ed ಅಲ್ಲಿ ಮೆಥಡ್ ಸಂಬಂಧಪಟ್ಟಂತೆ ಒಂದಿಷ್ಟು ಅನ್ಯಾಯ ಆಗ್ತಿದೆ, ಅದನ್ನ ಸರಿಪಡಿಸ್ರಿ ಅಂತೇಳಿ ಅದನ್ನು ಸಹ ನಿನ್ನೆ ಏನಪ್ಪಾ ಅಂದ್ರೆ ಅದ್ರ ಬಗ್ಗೆ ಹೇಳಿದ್ದಾರೆ. ಸೊ ಇನ್ನ ಅಪ್ಕಮಿಂಗ್ ಅದಕ್ಕೆ ಒಂದು ಲೆಟರ್ ಮಾಡ್ಕೊಂಡು ಸೊ ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನುವಂತ ರೀತಿಯಲ್ಲಿ ಅದನ್ನ ಮಾಡ್ತೀವಿ.
ಸರ್, ಈಗ ಬಿಡುವುದು ಹೆಚ್ಚುವರಿ ಪೋಸ್ಟ್ನ? ಇಲ್ಲ, ಹೆಚ್ಚುವರಿ ಪೋಸ್ಟ್ ಅಲ್ಲ. ಈಗ ಡಿಪಾರ್ಟ್ಮೆಂಟ್ ಬಿಟ್ಟಿರೋದು ಯಾವ್ದು ಅಂತಂದ್ರೆ 15,000 ಶಿಕ್ಷಕರ ನೇಮಕಾತಿಯಲ್ಲಿ ಆದೇಶ ಪತ್ರ ಕೊಡ್ಬೇಕಾದ್ರೆ ಒಂದಿಷ್ಟು ಜನರು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಲೇಟ್ ಮಾಡಿದ್ರು. ವೆರಿಫಿಕೇಶನ್ ಮಾಡ್ಕೊಳ್ಳಿ ಅಂದ್ರೆ ಸಿದ್ಧತೆ ತೆಗಿಸ್ಲಿಕ್ಕೆ ಲೇಟ್ ಮಾಡಿರಲ್ಲ. ಅಂತವ್ರು ಏನಪ್ಪಾ ಅಂದ್ರೆ ಈ ಈಗೇನು ಪ್ರಕರಣ ಇದೆಯಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ, ಅದರಿಂದ ಅವರು ತಡೆಯಾಗಿತ್ತು ಅವ್ರದ್ದು. ಅವ್ರಿಗೆ ಏನಪ್ಪಾ ಅಂದ್ರೆ ಒಂದಿಷ್ಟು ಜನರಿಗೆ ಅಭ್ಯರ್ಥಿಗಳಿಗೆ ಅದನ್ನ ಕೊಟ್ರು. ಓಕೆ, ಫಿಸಿಕಲ್ ಎಜುಕೇಶನ್ ಇವತ್ತಿನ ಸ್ಟಾರ್ಟ್ ರೀ. ಇವತ್ತಿನಂದ್ರ ಅನಾಟಮಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಸೊ ದಯಮಾಡಿ ಬಹಳಷ್ಟು ಅಭ್ಯರ್ಥಿಗಳು, ಸುಮಾರು ಅಭ್ಯರ್ಥಿಗಳು ಯಾವಾಗ ಸರ್ ಫಿಸಿಕಲ್ ಎಜುಕೇಶನ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಇವತ್ತಿನಿಂದ 6 ಗಂಟೆಯಿಂದ 9 ಗಂಟೆವರೆಗೆ. ಸೊ ಡೈಲಿ 3 ಅವರ್ಸ್ ಅಥವಾ 4 ಅವರ್ಸ್ ಕ್ಲಾಸ್ ಇರುತ್ತೆ ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ. ಈ ನಂಬರ್ಗೆ ನೀವು ಒಂದು ಹಾಯ್ ಅಂತೇಳಿ ಮೆಸೇಜ್ ಕಳಿಸ್ರೆ ನಾವು ಸೊ ಲಿಂಕ್ ಅನ್ನ ಕಳಿಸ್ತೀನಿ ನಿಮಗೆ. ಮತ್ತೆ ಇಲ್ಲಿ ನಂಬರ್ ಇದೆ, ಸೊ ಇದಕ್ಕೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಆ ಕ್ಲಾಸ್ ಅನ್ನ ಬೈ ಮಾಡ್ಕೋಬಹುದು ನೋಡಿ. ಒಳ್ಳೆ ಅವಕಾಶ ಇದೆ, ಬಹಳಷ್ಟು ಕಡಿಮೆ ಪ್ರೈಸ್ ಅಲ್ಲಿ. ಕಡಿಮೆ ಪ್ರೈಸ್ ಅನ್ನೋಕ್ಕಿಂತ ಗುಣಮಟ್ಟ ಬೇಕು. ಪ್ರೈಸ್ ಅಮೌಂಟ್ ತಗೊಂಡು ಏನು ಮಾಡಕ್ಕಾಗಲ್ಲ. ಇವತ್ತು ಅಮೌಂಟ್ ಇರುತ್ತೆ, ನಾಳೆ ಹೋಗುತ್ತೆ. ಸೊ ನಾಳೆ ನಾವು ನಮ್ಮ ಒಂದು ಅಕಾಡೆಮಿಯಿಂದ ನೀವೆಲ್ಲ ಶಿಕ್ಷಕರಾದ ಹೋದ್ರೆ ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇಲ್ಲ. TET ಕಾಲಾಗತ್ತೆ. ಓಕೆ, ಎನಿ ಡೌಟ್ಸ್? ಏನಾದ್ರು ಡೌಟ್ಸ್ ಇದ್ರೆ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನೊಂದಿಷ್ಟು ಮಾಹಿತಿಗಳಿದೆ, ಸಮಯದ ಅಭಾವದಿಂದ ನಾನು ಸ್ವಲ್ಪ ಹೇಳಲಿಕ್ಕೆ ಆಗ್ತಾ ಇಲ್ಲ. ಓಕೆ, ಇನ್ ಮುಂದೆ PSTR ಪ್ರತಿ ಎಲ್ಲ ಕ್ವಶನ್ ಪೇಪರ್ನ ಬಿಡಿಸುವಂತ ಪ್ರಯತ್ನ ನಾವು ಮಾಡ್ತೀವಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ. ಸೊ ಹೆಚ್ಚಿನ ಜನರಿಗೆ ಇದನ್ನು ಶೇರ್ ಮಾಡಿ, ಬಹಳಷ್ಟು ಅಭ್ಯರ್ಥಿಗಳು ಗೊತ್ತಿರೋದಿಲ್ಲ. ಮತ್ತೆ ಈ ಪೋಸ್ಟ್ ನೋಡ್ರಿ, ಬಹಳ ಇಂಪಾರ್ಟೆಂಟ್. ಯಾಕಂದ್ರ ಬಹಳ ಫ್ಯಾಕಲ್ಟಿ, ಒಳ್ಳೊಳ್ಳೆ ಫ್ಯಾಕಲ್ಟಿಗಳನ್ನ ಹಾಕೊಂಡಿವಿ ಈ ಬಾರಿ. Sir, backup score ಹೋಗುತ್ತೆ, ತಲೆ ಕೆಡಿಸ್ಕೋಬೇಡಿ. Backup score 90 + 10, 90% CET, 10% TET backup, TET 5%, 2.5 degree, 2.5 B.Ed. Income caste English ನಲ್ಲಿ ಆಗತ್ತಾ ಇಲ್ವಾ? ಇನ್ಕಮ್ ಕಾಸ್ಟ್ ಇಂಗ್ಲಿಷ್ ನಲ್ಲಿ ಯಾಕೆ ತಕ್ಕೋತೀರಿ? ಮತ್ತೆ ಪ್ರಾಬ್ಲಮ್ ಯಾಕೆ ಮಾಡ್ಕೋತೀರಿ? ನಡೆಯತ್ತೆ ಇಲ್ಲ ಅಂತಲ್ಲ, ಕನ್ನಡದಲ್ಲಿ ತಗ್ಸ್ಕೊಂಡ್ಬಿಡಿ. Price social science subject English ಮಾಡಿ. ಹೌದು, ಪ್ರೈಸ್ ಅಲ್ಲಿ ನೀವು ಸೋಷಿಯಲ್ ಸೈನ್ಸ್ ಬರ್ಬೇಕಾದ್ರೆ ಡಿಗ್ರಿ ಒಳಗ ಇಂಗ್ಲಿಷ್ ಆಗಿರ್ಬೇಕು, ಅಂತವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಈಗ ನೋಡಿ, ಈಗ ಯಾರು ನೀವು ಮ್ಯಾರಿಡ್ ಆಗಿ ವುಮನ್ಸ್ ಇದ್ದೀರಿ, ದಯಮಾಡಿ ನಿಮ್ಮ ಒಂದು ಹಸ್ಬೆಂಡ್ ಇನ್ಕಮ್ ಅನ್ನ ತೆಗೆಸ್ಕೊಳ್ರಿ. ಬಹಳ ಅದು ಸ್ವಲ್ಪ ನಿಮ್ಮ ಡಾಕ್ಯುಮೆಂಟ್ ಸಂಬಂಧಪಟ್ಟಂತೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದಾವೆ. ಅದನ್ನ ಪ್ರಾಬ್ಲಮ್ ಅನ್ನ ಮಾಡ್ಕೋಬೇಡಿ ದಯವಿಟ್ಟು.
ಈಗ ಈ ಎಲ್ಲ ದಾಖಲಾತಿಗಳು ಸಮಯ ಇದೆ, ಎಲ್ಲಾ ದಾಖಲಾತಿಗಳನ್ನ ಕರೆಕ್ಟ್ ಆಗಿ ನೋಡಿ. ಬಹಳಷ್ಟು ತುಂಬಾ ಜನ ಸರ್ ಇದೊಂದ್ ಯಾವ್ದ್ರಿ ಕಾನ್ವೊಕೇಶನ್ ಅಂತ ಹೇಳಿ ಹೇಳ್ತಾ ಇದ್ರಿ. Convocation must and should be ಎಲ್ಲಕ್ಕೂ ಬೇಕೇ ಬೇಕು. ಪಾಸಿಂಗ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಡೆಯುತ್ತೆ, ಕಾನ್ವೊಕೇಶನ್ ಇಲ್ಲ ಅಂದ್ರೆ ನಡೆಯೋದಿಲ್ಲ. ಸೊ ಆಮೇಲೆ ನಿಮ್ಗೆ ಅಪಾಯಿಂಟ್ ಆದ್ಮೇಲೆ ಕಾನ್ವೊಕೇಶನ್ಗೆ ತರ್ಲಿಕ್ಕೆ ಹೇಳಿದ್ರೆ ಅವಾಗ ನೀವು 10,000 20,000 ಅಮೌಂಟ್ ಕೊಟ್ಟು ಪೇ ಮಾಡ್ತಿರ್ಬೇಕಾಗತ್ತೆ. ಇವಾಗ ಯಾರಿಗೆ ಕಾನ್ವೊಕೇಶನ್ ಇಲ್ಲ, ಸೊ ದಯಮಾಡಿ ಕಾನ್ವೊಕೇಶನ್ಗೆ ಅಪ್ಲೈ ಮಾಡಿ. ಅದೊಂದು ನಿಮ್ಗೆ ಯೂನಿವರ್ಸಿಟಿ ಅಂದ್ರೆ ಒಂದು ಕಾಲ್ ಆಗತ್ತೆ, ಆ ಕಾಲ್ ಮೂಲಕ ನೀವು ಅದನ್ನ ಫಿಲ್ಅಪ್ ಮಾಡಿ ಅವಾಗ ಹೇಳ್ಬೇಕು ನೋಡ್ರಿ, ಅವಾಗ ತಗೋಬೇಕು convocation. Caste certificate life long ಇದ್ರೆ ಮತ್ತೆ ಮಾಡುವ ಅವಶ್ಯಕತೆ ಇದೆ ಇಲ್ಲ? ಕಾಸ್ಟ್ ಸರ್ಟಿಫಿಕೇಟ್ ಲೈಫ್ ಲಾಂಗ್ ಇರುತ್ತೆ. PSTR ಗೆ ತೆಗಿಬಾರ್ದಾ? ಯಾರಪ್ಪ ನೀನು? PSTR ಗೆ ಬ್ಯಾಕಪ್ ಸ್ಕೋರ್ ತೆಗಿಬಾರ್ದತ್ತೆ. ನಂದು 93 ಐತಿ ನಂದು D.Ed, ತೆಗಿಬಾರ್ದಂದ್ರೆ ಎಲ್ಲಿಂದ ಬರ್ತೀರಪ್ಪ ನೀವೆಲ್ಲ? ಎಲ್ರಿಗೂ ನ್ಯಾಯ ಒದಗಿಸ್ಬೇಕಂತೇಳಿ ನಾವು ಕೂತೀವಿ, ಅದ್ರಲ್ಲಿ ಯಾರೋ PSTR ತೆಗಿಬಾರ್ದು ಅಂತ ಕೂತಾನೆ. ಎಲ್ಲರಿಗೂ ನ್ಯಾಯ ಸಿಗಲ್ರಿ. ನಿಮ್ ನಿಮ್ ಸ್ವಾರ್ಥ ಯಾಕೆ ಅಷ್ಟೊಂದು ತಲೆಗೆ ಹಚ್ಕೊಡ್ತೀರಿ? ನಮ್ದು D.Ed 93 ಐತಿ ನಂದು. ತೆಗಿಬಾರ್ದಂದ್ರೆ ನಾನ ತೆಗಿಬಾರ್ದಂತ ನಾನ ಹೋರಾಟ ಮಾಡ್ರೆ ಆಗತ್ತ ಅದು? ಬರೀ ನಮ್ಮ ಸ್ವಾರ್ಥನ, ಬರೇ ಸಮಾಜ ಬರೀ ಸ್ವಾರ್ಥತೆಯಿಂದ ಕೂಡಿದ ಜನ. ಸರ್ ನನ್ TET ಆಗೈತಿ, TET ಯಾಕೆ ಮಾಡಿಸ್ತೀರಿ? ಏನ್ ಮಾಡೋದು? ಏನನ್ನು ಮಾಡಕ್ಕಾಗಲ್ಲ. ಅವ್ರವ್ರ ಸ್ವಾರ್ಥ. ನಾವು ನಿಮ್ಗತೆ ಸ್ವಾರ್ಥದಿಂದ ಮಾಡಿದ್ರೆ ಇಟ್ಟೋಡಿ ಕ್ಲಾಸ್ ಮಾಡ್ಕೊಂಡು ಆರಾಮಾಗಿ ಇರ್ಬೋದೈತಿ. ಯಾವ ಮಾಹಿತಿನೂ ಹೇಳೋದಿಲ್ಲ, ಯಾವ ಡಿಪಾರ್ಟ್ಮೆಂಟ್ಗೆ ಹೋಗೋದಿಲ್ಲ, ಯಾವ್ದು ಪ್ರೆಷರ್ ಹಾಕ್ಸೋದಿಲ್ಲ, ಏನೂ ಇರೋದಿಲ್ಲ. ಸುಮ್ನೆ ನಮ್ಮ ಪಾಡಿ ನಾವು ಇರ್ಬೋದಾಗಿ. ಇರ್ಲಿ, ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ, ನಮ್ಮಿಂದ ಸ್ವಲ್ಪ ಸಮಾಜ ಸೇವೆ ಆಗ್ಲಿ ಅನ್ನೋ ಒಂದು. ಆದಾಯ ಎಷ್ಟು ಅಂದ್ರೆ ಆ 6 ಲ್ಯಾಕ್, 6 ಲಕ್ಷ, 6 ಲಕ್ಷ ಮೀರ್ತಂದ್ರ ಸೊ ಅದು ಜನರಲ್ದಾಗ ಬರುತ್ತೆ, GM ಅಂತೇಳಿ. Okay, thank you so much sir. Okay, so ಏನಾದ್ರು ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಸ್ನೇಹಿತರೆ. ಸೊ ಈ ಕ್ಲಾಸ್ ಅನ್ನ ಇಲ್ಲೇ ಮುಗಿಸ್ತೀವಿ. PG ಇನ್ನೂ ಕಂಪಲ್ಸರಿ ಮಾಡಿಲ್ರಿ HSR ಗೆ, ಬಹುತೇಕ ಮಾಡ್ಲಿಕ್ಕಿಲ್ಲ. ಸೊ ಆಲ್ರೆಡಿ ಸೆಂಟ್ರಲ್ ದಲ್ಲಿ ಒಂದು ಸರ್ಕ್ಯುಲೇಷನ್ ಬಿಟ್ಟಿದ್ದಾರೆ, 2027ಕ್ಕೆ PG ನಾವು ಕಂಪಲ್ಸರಿ ಮಾಡ್ತೀವಿ, ಮತ್ತೆ 4 ಹಂತದ TET ಅನ್ನ ಮಾಡ್ತೀವಿ ಅಂತೇಳಿ. ಸೊ ಅದು ಇನ್ನೂ ಏನು ಯಾವ್ದೇ ರೀತಿ ಬಂದಿಲ್ಲ ಅಧಿಕೃತವಾಗಿ. ನೋಡ್ಬೋದು ಅದು ಏನೇನ್ ಮಾಡುತ್ತೆ ಅನ್ನೋದು. ಈಗ ಎಲ್ಲಕ್ಕೂ ಏನಪ್ಪಾ ಅಂದ್ರ ಪರಿಹಾರ ಇದಕ್ಕ C&R ಬರ್ಬೇಕು. C&R ಇದು ಯಾವಾಗ ಬಿಡ್ತಾರ ಅನ್ನೋದು ಸೊ ಇಲಾಖೆ ಮೇಲೆ ಆಲ್ರೆಡಿ ಒತ್ತಡ ಹಾಕ್ತಾ ಇದೀವಿ. ಬರತ್ತೆ ಒಂದ್ ವಾರದಲ್ಲಿ ಅಂತ ಹೇಳ್ತಾ ಇದಾರೆ, ಒಂದ್ ವಾರ ಆಗಿ 2 ತಿಂಗಳಾತು. ಬರ್ಬೋದು.
Okay okay. D.Ed ಗೆ ಸರ್ಟಿಫಿಕೇಟ್ ಕಾನ್ವೊಕೇಶನ್ ಬರೋದಿಲ್ಲ, ಕಾನ್ವೊಕೇಶನ್ ಇಲ್ಲ ಅದು. ನೀವು ಕೊಡುವ ಮಾಹಿತಿಗೆ ಧನ್ಯವಾದಗಳು. ಓಕೆ, ಎಲ್ರಿಗೂ ಧನ್ಯವಾದಗಳು. ಸ್ಟಡಿ ಮಾಡ್ರಿ ದಯವಿಟ್ಟು, ಯಾವ್ದೇ ರೀತಿ ನಿರಾಶೆಗೆ ಒಳಗಾಗ್ಬೇಡ್ರಿ. ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ರಿ, ಪೊಲೀಸ್ ಆಗೋರಿಗೆ ಒಳ್ಳೆ ಅವಕಾಶ ಇದೆ, ಕ್ರೈಸ್ ಅಲ್ಲಿ ಆಗೋರಿಗೆ ಒಂದು ಒಳ್ಳೆ ಒಳ್ಳೆ ಅವಕಾಶ ಇದೆ. ಅಲ್ಲೂ ಸಬ್ಜೆಕ್ಟ್ ವೈಸ್ ನಿಮ್ಗೆ 100 ಪೋಸ್ಟ್ ಬರ್ತಾವ. ಆಮೇಲೆ ಈಗ ಡಿಗ್ರಿ ಕಾಲೇಜ್ ಲೆಕ್ಚರ್ ಅದನ್ನು ಕರೆಯವದನ. ಆಮೇಲೆ ಈಗ ಕಲ್ಯಾಣ ಕರ್ನಾಟಕ ಕಾಲ್ಫಾರ್ಮ್ ಆಗ್ತಿದೆ, ನಾನ್ ಕಲ್ಯಾಣ ಕರ್ನಾಟಕನು ಕಾಲ್ಫಾರ್ಮ್ ಆಗ್ತಿದೆ. ಸರ್, ಮ್ಯಾರಿಡ್ ವುಮನ್ ಕೇಸ್ನಲ್ಲಿ ಆಧಾರ್ ಕಾರ್ಡ್ ಹಸ್ಬೆಂಡ್ ನೇಮ್ ಅಲ್ಲಿ ಇದ್ರೆ? ಇಲ್ಲ, ಆಗಲ್ಲ, ಸಮಸ್ಯೆ ಏನಾಗಲ್ಲ, don't worry, ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ನೀವು ಮ್ಯಾರಿಡ್ ವುಮನ್ ಆದವ್ರಿ, ಮ್ಯಾರಿಡ್ ಮಹಿಳೆಯರು ಏನಿದಿರಿ, ಸೊ ನಿಮ್ಮ ಹಸ್ಬೆಂಡ್ ಒಳಗನ ಎಲ್ಲ ನೀವು ಅಂದ್ರೆ ಆಧಾರ್ ಕಾರ್ಡ್ ಎಲ್ಲ ನಿಮ್ಮ ಎಲ್ಲಾ ದಾಖಲಾತಿಗಳು ನಿಮ್ಮ ಹಸ್ಬೆಂಡ್ ಹೆಸರನ್ನ ತಗ್ಸ್ಕೊಂಡ್ಬಿಡಿ. ಅದೊಂದು ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಫಿಸಿಕಲ್ ಎಜುಕೇಶನ್ಗೆ ಅಲ್ಲಿ ನಿಮ್ಗೆ ಕಂಪ್ಲೀಟ್ಲಿ CET ಮಾಡ್ಬೋದ್ರಿ, ಅಥವಾ ಒಂದು ಡಿಗ್ರಿ ಒಂದು 5%, ಆಮೇಲೆ BPEd 5% ಮಾಡ್ಬೋದು. ಅದ್ರ ಬಗ್ಗೆ ನಮ್ಗೇನು ಮಾಹಿತಿ ಇಲ್ಲ. ಬಟ್ ಈ ರೀತಿ ಇಲ್ಲಿ ಸಾಲ ಇಲ್ಲಿ ನಮ್ಮಲ್ಲಿ ಹಿಂಗಾಯ್ತಂದ್ರೆ ನಿಮ್ಮಲ್ಲಿ BPEd 10%, 90% CET ಆಗ್ಬೋದು, 10% degree 5%, CPEd 5% ಈ ರೀತಿ ಆಗ್ಬೋದು. ಅಥವಾ CPEd degree ಮತ್ತೆ BPEd ಏನದಾವಲ್ಲ, ಅದು 2.2 ಪಾಯಿಂಟ್ ಆಗ್ಬೋದು. ಯಾವ ಎರಡು ರೀತಿ ಏನಪ್ಪಾ ಅಂದ್ರೆ ಆಗ್ಬೋದು. ಚೆನ್ನಾಗಿ ಮಾಹಿತಿ ಕೊಡ್ತೀರಿ, ಬೇಗ ಬೇಗ ಕಾಲ್ ಮಾಡಿಸಿ ಸರ್. ಕಾಲ್ ಮಾಡ್ಸಕಂದ್ರೆ ನಾವ್ ಇಷ್ಟು ಪ್ರಯತ್ನ ಮಾಡ್ತಾ ಇದೀವಿ, ಎಷ್ಟೊಂದು ಸ್ಟ್ರಗಲ್ ಮಾಡ್ತಾ ಇದೀವಿ ಗೊತ್ತಾ? ನೀವು ಬರೀ ಜಸ್ಟ್ ವಿಡಿಯೋ ಅಷ್ಟೇ ನೋಡ್ತೀರಿ, ಇದ್ರ ಹಿನ್ನೆಲೆ ಏನಿದೆ, ಎಷ್ಟೊಂದು ಅದಕ್ಕೆ ನಾವು ಸ್ಟ್ರಗಲ್ ಮಾಡ್ತಾ ಇದೀವಿ ಅಂದ್ರೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಇಷ್ಟು ಮಾಹಿತಿ ಹೇಳ್ಬೇಕಾದ್ರೆ ಎಷ್ಟೋ ಕಷ್ಟ ಆಗತ್ತೆ. ನಿನ್ ನೋಡಿ ಜಸ್ಟ್ ಅದು ಒಂದು ಮಾಹಿತಿ ಆ ಇಲಾಖೆಯಲ್ಲಿ ಆಲ್ರೆಡಿ ಕೇಳಿದೀವಿ, ಆದ್ರೂ ಅವ್ರು ಏನಪ್ಪಾ ಅಂದ್ರೆ ಹೊಸಬರು ಬಂದಿರು, ಅಲ್ಲಿ ಒಂದ್ ಚೂರು ಸರ್ ನನ್ ಕೇಳಿದ ಅಷ್ಟಾಗಿ ಸ್ಪಷ್ಟವಾಗಿ ಯಾವ್ದು ಅಂತೇಳಿ, ಬಟ್ ಅವ್ರು ಆತರ ಹೇಳಿದ್ರು. ಬಟ್ ಆಮೇಲೆ ತಕ್ಷಣ ನಿಮ್ಗೆ ಮತ್ತೊಂದು ನಾನು Telegram group ಅಲ್ಲಿ ಒಂದು ಮೆಸೇಜ್ ಹಾಕಿದೀನಿ, ಇದು ಸುಪ್ರೀಂ ಕೋರ್ಟ್ the ಒಂದು ಶಿಕ್ಷಕರ ನೇಮಕಾತಿದಲ್ಲ, ಇದು ಆಲ್ರೆಡಿ ಏನಪ್ಪಾ ಅಂದ್ರೆ ವೆರಿಫಿಕೇಶನ್ ಆಗಿದವ್ರದ್ದು ಅಂತ ಹೇಳಿ ಹೇಳಿದೀನಿ. ಓಕೆ, ಕಲ್ಯಾಣ ಕರ್ನಾಟಕ ನೇಮಕಾತಿಯಲ್ಲಿ ನಮಗೂ ಅವಕಾಶ 100% ಇರುತ್ತೆ. ನಾನ್ ಕಲ್ಯಾಣ ಕರ್ನಾಟಕ ಭಾಗದವರಿಗೆ 20%, ಕಲ್ಯಾಣ ಕರ್ನಾಟಕ ಭಾಗದವರಿಗೆ 80%. ಮತ್ತೆ 20% ಅಲ್ಲಿ ಕಲ್ಯಾಣ ಕರ್ನಾಟಕದವರು ಫೈಟ್ ಮಾಡ್ಬೋದು, ನಾನ್ ಕಲ್ಯಾಣ ಕರ್ನಾಟಕದವರು ಫೈಟ್ ಮಾಡ್ಬೋದು. ಅದರಲ್ಲಿ ಯಾರು ಮೆರಿಟ್ ಇರ್ತೈತಲ್ಲ ಅವ್ರನ್ನ ಏನಪ್ಪಾ ಅಂದ್ರೆ ತೆಗೆದುಕೊಳ್ತಾರೆ.
ಓಕೆ, ಸೊ ಸ್ನೇಹಿತರೆ, ಬಹಳಷ್ಟು ಇದು ಮಾಡೋದು ಬೇಡ. ಕಮೆಂಟ್ ಹಾಕಿ, ಕಮೆಂಟ್ ಅನ್ನು ನಾವು ಅವನ್ನೆಲ್ಲ ನೋಡ್ತೀವಿ. ಸೊ Telegram group ಇದೆ, WhatsApp group ಇದೆ, ಅಲ್ಲಿಯೂ ಸಹ ನೀವೇನಪ್ಪಾ ಅಂದ್ರೆ ನೋಡ್ಕೋಬಹುದು ಹೆಚ್ಚಿನ ಮಾಹಿತಿಗಾಗಿ. ಓಕೆ, ಎಲ್ಲರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, ಬಹಳ ಒಂದು ಇವತ್ತಿನಿಂದ ತರಗತಿ ಸುಮಾರು ಜನ ಅಭ್ಯರ್ಥಿಗಳು ಕಾಯ್ತಾನೆ ಇದ್ರಿ. ಈಗ ಆಲ್ರೆಡಿ ಬಹಳಷ್ಟು ಅಭ್ಯರ್ಥಿಗಳು ಕರೆಗಳಿಗೆ ನಾವು ಸ್ವೀಕಾರ ಮಾಡಕ್ ಆಗ್ತಿಲ್ಲ, ಅಷ್ಟೊಂದು ಅಡ್ಮಿಷನ್ ಬರ್ತಾ ಇದೆ. ಸೊ ಯಾರು ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ಒಂದು ಮೆಸೇಜ್ ಹಾಕೋದ್ರ ಮೂಲಕ, ಕರೆ ಪಿಕ್ ಮಾಡ್ಲಿಲ್ಲ ಅಂದ್ರೆ ಒಂದು ಮೆಸೇಜ್ ಹಾಕೋದ್ರ ಮೂಲಕ ನೀವು ಸೊ ನಮ್ಮನ್ನ ಸಂಪರ್ಕಿಸಬಹುದು. ಸೊ ಇವತ್ತಿನಿಂದ ತರಗತಿ ನಾವು ಆರಂಭ ಮಾಡ್ತಾ ಇದ್ದೀವಿ ಅಧಿಕೃತವಾಗಿ. TET, PSTR, GPT, HSTR, BPEd, CPEd, CBZ ಗೆ ಸಂಬಂಧಪಟ್ಟಂತೆ PM method ಮತ್ತೆ CBZ method ಎರಡು ಎಲ್ಲ ಒಂದು ಕ್ಲಾಸ್ ಅನ್ನು ಇವತ್ತು ಆರಂಭ ಮಾಡ್ತಾ ಇದ್ದೀವಿ. ತೆಗೆದುಕೊಳ್ಳೋರು ಏನಪ್ಪಾ ಅಂದ್ರೆ ಈ ನಂಬರ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡೋದ್ರ ಮೂಲಕ ಸೊ ನಮ್ಮನ್ನ ಸಂಪರ್ಕಿಸಬಹುದು. ಓಕೆ, ಎಲ್ಲರಿಗೂ ಧನ್ಯವಾದಗಳು.